ಹೌದು, ಅವನನ್ನು ಕಂಡರೆ ನಾನು ಹೆದರುತ್ತೇನೆ. ಭಾರತೀಯ ರಾಜರುಗಳ ನಡುವೆ ಅವನು ಉಂಟು ಮಾಡುತ್ತಿರುವ ಮೇಲ್ಪಂಕ್ತಿ ನಮ್ಮ ಪಾಲಿಗೆ ಅಪಾಯಕಾರಿಯಾದದ್ದು. ಆದರೆ ಆತನಿಗೆ ಸಹಾಯ ಹಸ್ತ ಚಾಚಲಾಗದಷ್ಟು ಭಾರತದ ಇತರೆ ರಾಜರುಗಳು ಅಧೈರ್ಯರಾಗಿರುವುದು ನಮ್ಮ ನಮ್ಮ ಪಾಲಿನ ಅದೃಷ್ಟವೇ ಸರಿ. ಹದಿನೆಂಟನೇ ಶತಮಾನದಲ್ಲಿ ಭಾರತದಿಂದ ಲಂಡನ್ಗೆ ಈ ಪತ್ರವನ್ನ ಬರೆಯಲಾಗಿತ್ತು. ಪತ್ರವನ್ನ ಬರೆದವರು ಲಾರ್ಡ್ ರಿಚರ್ಡ್ ವೆಲ್ಲೆಸ್ಲಿ. ಆ ಪತ್ರದಲ್ಲಿ ವೆಲ್ಲೆಸ್ಲಿ ಅವನು ಎಂದು ಉಲ್ಲೇಖಿಸಿರುವುದು ಮೈಸೂರು ಹುಲಿ ಟಿಪ್ಪು ಸುಲ್ತಾನ್ನನ್ನ. ಹದಿನೆಂಟನೇ ಶತಮಾನದಲ್ಲಿ ಆಂಗ್ಲರು ಭಾರತವನ್ನ ಆಕ್ರಮಿಸುವ ತಯಾರಿಯಲ್ಲಿದ್ದ ಸಂದರ್ಭದಲ್ಲಿ ಅವರಿಗೆ ಅತಿದೊಡ್ಡ ಅಡಚಣೆಯಾಗಿದ್ದವನು ಟಿಪ್ಪು ಸುಲ್ತಾನ್. ಅದೇ ಕಾರಣಕ್ಕೆ ಈಸ್ಟ್ ಇಂಡಿಯಾ ಕಂಪನಿಯ ಪಾಲಿನ ಸಿಂಹಸ್ವಪ್ನ ಎಂದು ಲಂಡನ್ ಪತ್ರಿಕೆಗಳಿಂದ ವರ್ಣಿಸಲ್ಪಟ್ಟವರು ಟಿಪ್ಪು ಸುಲ್ತಾನ್. ಸಾವಿರದ ಏಳುನೂರ ಐವತ್ತು ನವೆಂಬರ್ ಇಪ್ಪತ್ತರಂದು ದೇವನಹಳ್ಳಿಯಲ್ಲಿ ಜನಿಸಿದ ಮಗುವಿಗೆ ಟಿಪ್ಪು ಎಂದು ನಾಮಕರಣ ಮಾಡಲಾಗಿತ್ತು. ಅಸಲಿಗೆ ಅರೇಬಿಕ್ ಭಾಷೆಯಲ್ಲಿ ಟಿಪ್ಪು ಎಂಬ ಪದದ ನಿಜ ಅರ್ಥ ಹುಲಿ. ನನ್ನ ಮಗ ಹುಲಿಯಂತೆ ಬೆಳೆಯಲಿ ಎಂಬ ಕಾರಣಕ್ಕೆ ಹೈದರ್ ಆತನಿಗೆ ಟಿಪ್ಪು ಎಂದು ಹೆಸರಿಟ್ಟಿದ್ದ ಮತ್ತು ಟಿಪ್ಪು ಹುಲಿಯಂತೆಯೇ ಬೆಳೆದಿದ್ದ ಎಂಬುದರಲ್ಲಿ ಎರಡು ಮಾತಿಲ್ಲ ಎನ್ನುತ್ತಾರೆ ಇತಿಹಾಸ ತಜ್ಞರು. ಟಿಪ್ಪುವಿನ ತಂದೆ ಹೈದರ್ ಅಲಿ ಮೈಸೂರು ಸೇನೆಯಲ್ಲಿ ಅಧಿಕಾರಿಯಾಗಿದ್ದವನು. ತಾಯಿ ಬಕ್ರುನ್ನೀಸಾ. ನಿಜಕ್ಕೂ ಟಿಪ್ಪು ಸುಲ್ತಾನ್ ಇತಿಹಾಸಕ್ಕಿಂತ ಆತನ ತಂದೆ ಹೈದರಾಲಿ ಇತಿಹಾಸ ಮತ್ತಷ್ಟು ಸ್ವಾರಸ್ಯಕರವಾದದ್ದು. ಸಾವಿರದ ಏಳುನೂರ ಇಪ್ಪತ್ತರಲ್ಲಿ ಕರ್ನಾಟಕದ ಬೂದಿಕೋಟೆಯಲ್ಲಿ ಹುಟ್ಟಿದವರು ಹೈದರಲಿ. ಮೈಸೂರು ಸೇನೆಯಲ್ಲಿದ್ದ ತನ್ನ ತಂದೆ ಮೃತಪಟ್ಟ ನಂತರ ಅವರು ಸೇನೆಯಲ್ಲಿ ಓರ್ವ ಸಿಪಾಯಿಯಾಗಿ ಸೇರಿಕೊಳ್ಳುತ್ತಾರೆ. ತನ್ನ ವೃತ್ತಿಯಲ್ಲಿ ಹಂತ ಹಂತವಾಗಿ ಮೇಲೇರಿದ್ದ ಹೈದರಲಿ ಮೈಸೂರು ಸೇನೆಯ ಉನ್ನತ ಅಧಿಕಾರಿಯಾಗಿ ಬಡ್ತಿ ಪಡೆಯುತ್ತಾರೆ. ಈ ಹಂತದಲ್ಲಿ ಮೈಸೂರು ಸಂಸ್ಥಾನದಲ್ಲಿ ಪರಮೋಚ್ಚ ಅಧಿಕಾರಕ್ಕೆ ಏರುವ ಅವಕಾಶವೂ ಒದಗಿ ಬರುತ್ತದೆ. ಅವಕಾಶ ಎಂಬುದು ದೇವರ ಹೆಸರಿಗಿರುವ ಸಂವಾದಿ ಪದ ಎಂಬ ಮಾತಿದೆ. ಅದರಂತೆ ಅನಾಮತ್ತಾಗಿ ಲಭಿಸುವ ಅವಕಾಶವನ್ನ ಕೈಚೆಲ್ಲದೆ ಅದನ್ನು ಬಳಸಿಕೊಳ್ಳುವವರೇ ಇತಿಹಾಸದಲ್ಲಿ ಸ್ಥಾನ ಪಡೆಯುವರು. ಹೈದರಲಿ ಆ ಅವಕಾಶವನ್ನ ಸರಿಯಾಗಿ ಬಳಸಿಕೊಂಡರು ಎಂದೇ ಹೇಳಬೇಕು. ಸಾವಿರದ ಏಳುನೂರ ಅರವತ್ತೊಂದರಲ್ಲಿ ಮೈಸೂರು ಸಂಸ್ಥಾನದ ಸುಲ್ತಾನ ಪಟ್ಟಕ್ಕೆ ಏರಿದ್ದರು ಹೈದರಾಲಿ. ಟಿಪ್ಪು ಸುಲ್ತಾನನನ್ನು ದೈವಭಕ್ತನನ್ನಾಗಿ ಬೆಳೆಸಿ ಆತನನ್ನ ದೇವರ ಕೆಲಸಕ್ಕೆ ನಿಯುಕ್ತಿಗೊಳಿಸಬೇಕು ಎಂಬುದೇ ಹೈದರಲಿ ಆಸೆಯಾಗಿತ್ತು. ಹೀಗಾಗಿ ಆರಂಭದಲ್ಲಿ ಟಿಪ್ಪು ಸುಲ್ತಾನನ ಬಾಲ್ಯಾಭ್ಯಾಸವನ್ನ ಕುರಾನ್ ಓದಿಗಷ್ಟೇ ಸೀಮಿತಗೊಳಿಸಲಾಗಿತ್ತು. ನಂತರ ತನ್ನ ಅಭಿಪ್ರಾಯವನ್ನ ಬದಲಿಸಿಕೊಂಡ ಹೈದರಲಿ ಟಿಪ್ಪು ಸುಲ್ತಾನನಿಗೆ ಯುದ್ಧಾಭ್ಯಾಸ ಮಾಡಿಸಲು ಆರಂಭಿಸಿದ. ಅಲ್ಪ ಸಮಯದಲ್ಲೇ ಟಿಪ್ಪು ಸುಲ್ತಾನ್ ಯುದ್ಧಾಭ್ಯಾಸದಲ್ಲಿ ಕರಗತನಾಗಿದ್ದ. ಪರಿಣಾಮ ಹೈದರಾಲಿ ತಾನು ಹೋಗುವ ಯುದ್ಧಗಳಿಗೆ ಟಿಪ್ಪು ಸುಲ್ತಾನನ್ನ ಕರೆದುಕೊಂಡು ಹೋಗುತ್ತಿದ್ದ. ತನ್ನ ಹದಿನೈದನೇ ವಯಸ್ಸಿನಿಂದಲೇ ಯುದ್ಧ ಕಣವನ್ನ ಆರಂಭಿಸಿದ್ದ ಟಿಪ್ಪು. ಸ್ವಾಭಾವಿಕವಾಗಿಯೇ ಸ್ವಾತಂತ್ರ್ಯದ ದಾಹ ಹೊಂದಿದ್ದ ಹೈದರಲಿಗೆ ಬ್ರಿಟಿಷ್ ಅಧಿಕಾರಿಗಳು ಭಾರತದ ರಾಜಕಾರಣದೊಳಗೆ ಹಸ್ತಕ್ಷೇಪ ಮಾಡಿದ್ದು ಸರಿಯೆನಿಸಿರಲಿಲ್ಲ.
ಹೀಗಾಗಿ ಬ್ರಿಟಿಷರನ್ನ ಎದುರಿಸುವ ನಿರ್ಧಾರಕ್ಕೆ ಬಂದಿದ್ದ ಹೈದರ್. ಮತ್ತೊಂದೆಡೆ ಬ್ರಿಟಿಷರು ಪೂರ್ವ ಕರಾವಳಿ ಭಾಗದಲ್ಲಿ ಯುದ್ಧದ ಮೂಲಕ ತಮ್ಮ ಬಲವನ್ನ ಬಿಗಿಗೊಳಿಸುತ್ತಲೇ ಹೋದರು. ಬ್ರಿಟಿಷರನ್ನ ಹೇಗಾದರೂ ತಡೆಯಲೇಬೇಕು ಎಂದು ಹೈದರ್ ಅಲಿ ಹಲವು ಪ್ರಯತ್ನಗಳಿಗೆ ಮುಂದಾಗಿದ್ದ. ಇದೇ ಕಾರಣಕ್ಕೆ ಬ್ರಿಟಿಷರ ವಿರುದ್ಧ ಸೇನಾ ನೇರ ಯುದ್ಧಕ್ಕೆ ಮುಂದಾಗಬೇಕಾದ ವಾತಾವರಣವು ನಿರ್ಮಾಣವಾಗಿತ್ತು. ಸಾವಿರದ ಏಳುನೂರ ಅರವತ್ತಾರನೇ ಇಸ್ವಿ ಬ್ರಿಟಿಷರ ವಿರುದ್ಧ ಯುದ್ಧವನ್ನ ನಡೆಸಿದ್ದ ಹೈದರ್ ಅಲಿ. ಈ ಯುದ್ಧವನ್ನ ಇತಿಹಾಸದಲ್ಲಿ ಮೊದಲನೇ ಆಂಗ್ಲೋ ಮೈಸೂರು ಯುದ್ಧ ಎಂದು ಕರೆಯಲಾಗುತ್ತದೆ. ಆರಂಭದಲ್ಲಿ ಹೈದರಾಬಾದ್ ನಿಜಾಮನ ಸೈನ್ಯ ಹೈದರ್ ಅಲಿಗೆ ಸಹಾಯ ಹಸ್ತ ಚಾಚಿತ್ತು. ಹೈದರ್ ಮುಂದಾಳತ್ವದ ಮೈಸೂರು ಹೈದರಾಬಾದ್ ಒಕ್ಕೂಟ ಸೈನ್ಯ ತಮಿಳುನಾಡಿನ ಚೆಂಗಂ ಭಾಗದಲ್ಲಿ ಆಂಗ್ಲರ ಸೈನ್ಯವನ್ನ ಹಿಮ್ಮೆಟ್ಟಿಸಿತ್ತು. ಆದರೆ ಯುದ್ಧದ ಮಧ್ಯದಲ್ಲೇ ಹೈದರಾಬಾದ್ ನಿಜಾಮ ಯುದ್ಧದಿಂದ ತನ್ನ ಸೇನೆಯನ್ನ ಹಿಂತೆಗೆದುಕೊಂಡಿದ್ದ. ಹೀಗಾಗಿ ಹೈದರ್ ಒಬ್ಬಂಟಿಯಾಗಿ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಬೇಕಾದ ಸ್ಥಿತಿ ನಿರ್ಮಾಣವಾಗಿತ್ತು. ಇದು ಸಾಲದೆಂಬಂತೆ ಹೈದರಾಬಾದ್ ನಿಜಾಮನು ಮರಾಠ ಪೇಶ್ವೆಗಳು ಬ್ರಿಟಿಷರ ಜೊತೆ ಸೇರಿಕೊಂಡು ಹೈದರ್ ಅಲಿಯ ವಿರುದ್ಧ ಯುದ್ಧ ಹೂಡಿದರು. ಆದರೂ ಆ ಯುದ್ಧದಲ್ಲಿ ಹೈದರ್ ಪಡೆಯೇ ಮುನ್ನಡೆ ಸಾಧಿಸಿತ್ತು. ಚೇಂಗಂ ಗೆಲುವಿನ ಬೆನ್ನಿಗೆ ಹೈದರ್ ಪಡೆ ತಿರುವಣ್ಣಾಮಲೈನಲ್ಲಿ ನಡೆದ ಯುದ್ಧದಲ್ಲೂ ಬ್ರಿಟಿಷರ ಸೈನ್ಯಕ್ಕೆ ನೀರು ಕುಡಿಸಿತ್ತು. ಒಂದೆಡೆ ಹೈದರ್ ಸೈನ್ಯವನ್ನ ಮುನ್ನಡೆಸುತ್ತಿದ್ದರೆ ಮತ್ತೊಂದೆಡೆ ಟಿಪ್ಪು ಸುಲ್ತಾನ್ ನೇತೃತ್ವದ ಪಡೆ ಬ್ರಿಟಿಷರ ಸೈನ್ಯಕ್ಕೆ ಕಬ್ಬಿಣದ ಕಡಲೆಯಾಗಿತ್ತು. ಸಾವಿರದ ಏಳುನೂರ ಅರವತ್ತೇಳರಲ್ಲಿ ತಮಿಳುನಾಡಿನ ವಾಣಿಯಂಬಾಡಿಯಲ್ಲಿ ನಡೆದ ಯುದ್ಧದಲ್ಲಿ ಟಿಪ್ಪು ಸುಲ್ತಾನ್ ಪಡೆ ಕರ್ನಲ್ ಸ್ಮಿತ್ ನೇತೃತ್ವದ ಸೇನೆಗೆ ಸೋಲಿನ ರುಚಿ ತೋರಿಸಿತ್ತು. ಇಷ್ಟಕ್ಕೆ ನಿಲ್ಲದ ಟಿಪ್ಪು ಯಾರೂ ಊಹಿಸದ ರೀತಿಯಲ್ಲಿ ಯುದ್ಧದ ದಿಕ್ಕನ್ನೇ ಬದಲಿಸಲು ಮುಂದಾಗಿದ್ದ. ಭಾರತದಲ್ಲಿ ಬ್ರಿಟಿಷರ ಕೇಂದ್ರಗಳ ಪೈಕಿ ಮದ್ರಾಸ್ ಸಹ ಒಂದು. ಕರ್ನಾಟಕ ಮದ್ರಾಸು ಪ್ರಾಂತದಲ್ಲಿದ್ದ ಸೇಂಟ್ ಜಾರ್ಜ್ ಕೋಟೆಯನ್ನ ಕೇಂದ್ರವನ್ನಾಗಿಸಿಕೊಂಡು ಅವರು ತಮಿಳುನಾಡು ಸೇರಿದಂತೆ ದಕ್ಷಿಣ ಭಾರತದ ಭಾಗದಲ್ಲಿ ಆಳ್ವಿಕೆ ನಡೆಸುತ್ತಿದ್ದರು. ಇಂತಹ ಸನ್ನಿವೇಶದಲ್ಲಿ ಆಂಗ್ಲರ ಬುಡಕ್ಕೆ ಕೈಯಿಟ್ಟಿದ್ದ ಟಿಪ್ಪು ಸುಲ್ತಾನ್. ವಾಣಿಯಂಬಾಡಿಯಲ್ಲಿ ಕರ್ನಲ್ ಸ್ಮಿತ್ ಸೇನೆಯನ್ನ ಸೋಲಿಸಿದ್ದ ಟಿಪ್ಪು ಸುಲ್ತಾನ್ ಅಷ್ಟಕ್ಕೆ ನಿಲ್ಲದೆ ತನ್ನ ಸೇನೆಯ ಜೊತೆಗೆ ಇಡೀ ಮದ್ರಾಸು ಪ್ರಾಂತವನ್ನ ಸುತ್ತುವರೆದರು. ಈ ಪ್ರಸಂಗ ಬ್ರಿಟಿಷರ ಪಾಲಿಗೆ ನುಂಗಲಾರದ ತುತ್ತಾಗಿತ್ತು. ಕೊನೆಗೆ ಬೇರೆ ದಾರಿ ಕಾಣದ ಬ್ರಿಟಿಷರು ಸಮಾಧಾನದ ಒಡಂಬಡಿಕೆಯ ನಿರ್ಧಾರಕ್ಕೆ ಬಂದಿದ್ದರು. ಹೈದರ್ ಅಲಿಗೂ ಆಗ ಸಮಾಧಾನವೇ ಬೇಕಿತ್ತು. ಕಾರಣ, ಹೈದರಾಬಾದ್ ನಿಜಾಮನು ಮರಾಠರು ಆಗಿಂದಾಗ್ಗೆ ತಮ್ಮ ನಿರ್ಧಾರವನ್ನ ಬದಲಿಸುತ್ತಲೇ ಇದ್ದರು. ಮೊದಲು ಹೈದರ್ಗಾಗಿ ಯುದ್ಧಭೂಮಿ ಪ್ರವೇಶಿಸಿದ್ದ ಅವರು ನಂತರ ಬ್ರಿಟಿಷರ ಪರ ವಹಿಸಿದ್ದರು. ಹೀಗಾಗಿ ಅವರನ್ನು ನಂಬಲು ಸಾಧ್ಯವಾಗದ ಕಾರಣ ಬೇರೆ ದಾರಿ ಕಾಣದೆ ಹೈದರ್ ಬ್ರಿಟಿಷರು ಮುಂದಿಟ್ಟ ಸಮಾಧಾನದ ಒಡಂಬಡಿಕೆಗೆ ಒಪ್ಪಿಗೆ ಸೂಚಿಸಿದ್ದ. ಸಾವಿರದ ಏಳುನೂರ ಅರವತ್ತೊಂಬತ್ತು ಏಪ್ರಿಲ್ ಎರಡನೇ ತಾರೀಕು ಸಹಿ ಮಾಡಲ್ಪಟ್ಟ ಮದ್ರಾಸ್ ಒಪ್ಪಂದ ಮೊದಲ ಆಂಗ್ಲೋ ಮೈಸೂರು ಯುದ್ಧಕ್ಕೆ ಅಂತ್ಯ ಹಾಡಿತ್ತು. ಎರಡೂ ಕಡೆಯವರು ತಾವು ವಶಪಡಿಸಿಕೊಂಡ ಭೂಭಾಗವನ್ನ ಹಿಂತಿರುಗಿಸಿಕೊಡಬೇಕು ಮತ್ತು ಯುದ್ಧ ಕೈದಿಗಳನ್ನ ಬಿಡುಗಡೆ ಮಾಡಬೇಕು ಎಂಬ ಒಪ್ಪಂದಕ್ಕೆ ಬರಲಾಗಿತ್ತು.
ಅಲ್ಲದೆ ವಿರೋಧಿಗಳು ದಾಳಿ ಮಾಡುವ ಸಂದರ್ಭದಲ್ಲಿ ಪರಸ್ಪರ ಸಹಾಯ ಹಸ್ತ ಚಾಚಬೇಕು ಎಂದು ಒಪ್ಪಂದದಲ್ಲಿ ಉಲ್ಲೇಖಿಸಲಾಗಿತ್ತು. ಮೊದಲ ಆಂಗ್ಲೋ ಮೈಸೂರು ಯುದ್ಧ ಹೈದರಲಿಗೆ ಅತಿ ದೊಡ್ಡ ಗೆಲುವು ತಂದುಕೊಟ್ಟಿತ್ತು. ಇದು ಸಾಮಾನ್ಯವಾಗಿ ಬ್ರಿಟಿಷರ ಅಸಮಾಧಾನಕ್ಕೂ ಕಾರಣವಾಗಿತ್ತು. ಪರಿಣಾಮ ಹೈದರ್ನ ಮೈಸೂರು ಸಂಸ್ಥಾನವನ್ನ ಹೇಗಾದರೂ ವಶಪಡಿಸಿಕೊಳ್ಳಬೇಕು ಎಂಬ ನಿರ್ಧಾರಕ್ಕೆ ಬ್ರಿಟಿಷರು ಬಂದಿದ್ದರು. ಸಾವಿರದ ಏಳುನೂರ ಎಪ್ಪತ್ತೊಂದರಲ್ಲಿ ಮರಾಠರು ಮೈಸೂರಿನ ಮೇಲೆ ಆಕ್ರಮಣ ನಡೆಸಿದರು. ಈ ವೇಳೆ ಮದ್ರಾಸು ಒಡಂಬಡಿಕೆಯಂತೆ ಹೈದರ್ ಸಹಾಯಕ್ಕೆ ಬ್ರಿಟಿಷರು ಬರಬೇಕಿತ್ತು. ಆದರೆ ಬ್ರಿಟಿಷರು ಸಹಾಯಕ್ಕೆ ಬರಲಿಲ್ಲ. ಅಷ್ಟೇ ಅಲ್ಲದೆ ಬ್ರಿಟಿಷರು ಹೈದರ್ ವಿರುದ್ಧವಾಗಿ ಮರಾಠರಿಗೆ ಪರೋಕ್ಷವಾಗಿ ಹಲವು ಸಹಾಯಗಳನ್ನ ಮಾಡಿದ್ದರು. ಹೀಗಾಗಿ ಹೈದರಲಿ ಬ್ರಿಟಿಷರ ಜೊತೆಗಿನ ಒಡಂಬಡಿಕೆಯನ್ನ ಮುರಿದುಕೊಳ್ಳುವುದಾಗಿ ಘೋಷಿಸಿದ್ದರು. ಪರಿಣಾಮ ಬ್ರಿಟಿಷರು ಮತ್ತೊಮ್ಮೆ ಯುದ್ಧಕ್ಕೆ ತಯಾರಿ ನಡೆಸಿದ್ದರು. ಕಣ್ಣೊಳಗೆ ಬಿದ್ದ ಧೂಳಿನಂತೆ ಮೈಸೂರು ಸಂಸ್ಥಾನ ಬ್ರಿಟಿಷರ ಪಾಲಿಗೆ ಕಿರಿಕಿರಿಯಾಗಿಯೇ ಉಳಿದಿತ್ತು. ಯುದ್ಧದ ವಾತಾವರಣವನ್ನ ಈ ಬಾರಿ ಹೈದರಲಿಯೇ ನಿರ್ಮಾಣ ಮಾಡಿದ್ದ. ಯುದ್ಧದ ಆ ಕಾರಣ ಯುರೋಪ್ನಿಂದ ಬಂದು ಸೇರಿತ್ತು. ಯುರೋಪಿನ ಎರಡು ಪ್ರಮುಖ ದೇಶಗಳಾದ ಬ್ರಿಟನ್ ಮತ್ತು ಫ್ರಾನ್ಸ್ ಒಬ್ಬರನ್ನು ಕಂಡರೆ ಒಬ್ಬರಿಗಾಗದ ಪರಸ್ಪರ ವಿರೋಧಿ ದೇಶಗಳು. ಯುರೋಪಿನ ಸೀಮೆಯಲ್ಲಿ ಆ ಎರಡು ದೇಶಗಳ ನಡುವೆ ಉಂಟಾಗುವ ಯುದ್ಧಗಳು ಅವರು ವ್ಯಾಪಾರಕ್ಕಾಗಿ ಕ್ರಮಿಸುವ ದೇಶಗಳಲ್ಲೂ ಪ್ರತಿಫಲಿಸುತ್ತವೆ. ಸಾವಿರದ ಏಳುನೂರ ಎಪ್ಪತ್ತೊಂಬತ್ತರಲ್ಲಿ ಬ್ರಿಟನ್ ಮತ್ತು ಫ್ರಾನ್ಸ್ ನಡುವೆ ಉಂಟಾಗಿದ್ದ ಯುದ್ಧ ಭಾರತದಲ್ಲೂ ಪ್ರತಿಫಲಿಸಿತ್ತು. ಭಾರತದಲ್ಲಿಯೂ ಫ್ರಾನ್ಸ್ ನೆಲೆಗಳನ್ನು ವಶಪಡಿಸಿಕೊಳ್ಳಲು ಅಂದಿನ East India Company governor Warren Hastings ನಿರ್ಧರಿಸಿದ್ದ. ದಕ್ಷಿಣ ಭಾರತದಲ್ಲಿ ಫ್ರಾನ್ಸ್ ಪ್ರಮುಖ ಕೇಂದ್ರಗಳಾಗಿದ್ದ ಜಾಗ ಪಾಂಡಿಚೇರಿ ಮತ್ತು ಮಾಹೆ. ಪಾಂಡಿಚೇರಿ ಮೇಲೆ ದಾಳಿ ನಡೆಸಿ ವಶಪಡಿಸಿಕೊಂಡ ಬ್ರಿಟಿಷರು ಸಾವಿರದ ಏಳುನೂರ ಎಪ್ಪತ್ತೊಂಬತ್ತರಲ್ಲಿ ಮಾಹೆಯ ಮೇಲೂ ದಾಳಿ ನಡೆಸಿದ್ದರು. ಈಗಾಗಲೇ ಪೂರ್ವ ಕರಾವಳಿ ಭಾಗದಲ್ಲಿ ಬ್ರಿಟಿಷರ ದಾಳಿಗಳನ್ನ ಕಂಡು ಅಸಮಾಧಾನಿತನಾಗಿದ್ದ ಹೈದರಲಿಗೆ ಈ ಪ್ರಸಂಗ ಮತ್ತಷ್ಟು ಆಕ್ರೋಶಕ್ಕೀಡು ಮಾಡಿತ್ತು. ಮಾಹೆಯಿಂದ ಬ್ರಿಟಿಷರು ಕೂಡಲೇ ಹೊರನಡೆಯಬೇಕು ಎಂದು ಸೂಚನೆ ನೀಡಿದ್ದರು ಹೈದರ್. ಮಾಹೆಯನ್ನ ವಶಪಡಿಸಿಕೊಳ್ಳಲು ಬ್ರಿಟಿಷರಿಗೆ ಅವಕಾಶ ನೀಡಿದರೆ ಭವಿಷ್ಯದಲ್ಲಿ ಅವರು ಅಲ್ಲಿಂದ ಮೈಸೂರನ್ನ ವಶಪಡಿಸಿಕೊಳ್ಳುವ ಸಾಧ್ಯತೆಯೂ ಇದೆ ಎಂದು ಮೊದಲೇ ಹೈದರ್ ಅಂದಾಜಿಸಿದ್ದರು. ಹೀಗಾಗಿ ಬ್ರಿಟಿಷರ ವಿರುದ್ಧ ಧ್ವನಿ ಎತ್ತಿದ್ದು ಮಾತ್ರವಲ್ಲದೆ ಹೈದರ್ ಫ್ರೆಂಚರ ಪರವಾಗಿಯೂ ತನ್ನ ಸೈನ್ಯವನ್ನ ಕಳಿಸಿಕೊಟ್ಟಿದ್ದರು. ಹೀಗಾಗಿ ಹೈದರಲಿಯನ್ನ ಸಮಾಧಾನಿಸುವ ಕೆಲಸಕ್ಕೆ ಬ್ರಿಟಿಷರು ಮುಂದಾದರು. ಆದರೆ ಹೈದರ್ ತನ್ನ ನಿರ್ಧಾರದಲ್ಲಿ ದೃಢವಾಗಿದ್ದರು. ಅಷ್ಟೇ ಅಲ್ಲದೆ ತನ್ನ ಜೊತೆಗೆ ಶಾಂತಿ ಒಡಂಬಡಿಕೆ ಮಾಡಿಕೊಂಡು ನಂತರ ಮೋಸ ಮಾಡಿದ ಬ್ರಿಟಿಷರಿಗೆ ತಕ್ಕ ಪಾಠ ಕಲಿಸಬೇಕು ಎಂಬ ವಿಚಾರದಲ್ಲಿ ಅವರು ಮತ್ತಷ್ಟು ದೃಢವಾಗಿದ್ದರು. ಪರಿಣಾಮ ಮತ್ತೊಂದು ಯುದ್ಧವನ್ನ ಮೈಸೂರು ಸಂಸ್ಥಾನ ಎದುರಿಸಲೇಬೇಕಿತ್ತು. ಎರಡನೇ ಆಂಗ್ಲೋ ಮೈಸೂರು ಯುದ್ಧದಲ್ಲಿ ಹೈದರಲಿ ಮತ್ತು ಟಿಪ್ಪು ಸುಲ್ತಾನ್ ಒಟ್ಟಾಗಿ ಬ್ರಿಟಿಷರ ಪಡೆಗೆ ನೀರು ಕುಡಿಸಿದ್ದರು. ಕೊಲ್ಲಿಯೂರಲ್ಲಿ ಕರ್ನಲ್ ವಿಲಿಯಂ ಬೈಲ್ಸ್ ಪಡೆಯನ್ನ ಎದುರುಗೊಂಡರು ಟಿಪ್ಪು ಸುಲ್ತಾನ್. ಸಂಖ್ಯೆಯಲ್ಲಿ ಬೈಲಿ ಪಡೆಗಿಂತ ಟಿಪ್ಪು ಸುಲ್ತಾನ್ ಪಡೆ ಸಣ್ಣದು. ಆದರೂ ಟಿಪ್ಪು ಸುಲ್ತಾನ್ ಸೇನೆ ಬ್ರಿಟಿಷರ ಯುದ್ಧ ಭೂಮಿಯಿಂದ ಕಾಲ್ಕೀಳುವಂತೆ ಮಾಡಿತ್ತು.
ಕಾಂಚೀಪುರಂವರೆಗೆ ಹಿಮ್ಮೆಟ್ಟಿದ ಬೈಲಿ ತನ್ನ ಸಹಾಯಕ್ಕಾಗಿ ಮದ್ರಾಸ್ ಮತ್ತು ಪಾಂಡಿಚೇರಿಯಿಂದಲೂ ಹೆಚ್ಚುವರಿ ಸೇನೆಯನ್ನ ಕರೆಸಿಕೊಂಡರು. ಪೇರಂಬಾಕಂನಲ್ಲಿ ಆ ಪಡೆಗಳನ್ನು ಎದುರುಗೊಂಡ ಟಿಪ್ಪು ಸುಲ್ತಾನ್ ಇಡೀ ಆಂಗ್ಲರ ಪಡೆಯನ್ನೇ ನಿರ್ನಾಮ ಮಾಡಿದ್ದರು. ಅದು ಈಸ್ಟ್ ಇಂಡಿಯಾ ಕಂಪನಿಯ ಇತಿಹಾಸದಲ್ಲಿ ಬ್ರಿಟಿಷರು ಎದುರಿಸಿದ್ದ ಅತಿದೊಡ್ಡ ಸವಾಲಾಗಿತ್ತು. ಆ ಯುದ್ಧದಲ್ಲಿ ಬ್ರಿಟಿಷರನ್ನ ಅಚ್ಚರಿಗೆ ದೂಡಿದ್ದ ಮತ್ತೊಂದು ವಿಚಾರವೆಂದರೆ ಅದು ಟಿಪ್ಪು ಸುಲ್ತಾನನ ರಾಕೆಟ್ ತಂತ್ರಜ್ಞಾನ. ಟಿಪ್ಪು ಸುಲ್ತಾನನ ರಾಕೆಟ್ಗಳು ಬ್ರಿಟಿಷರ ಆಯುಧಾಗಾರವನ್ನ ಸರಿಯಾಗಿ ಗುರಿಯಿಟ್ಟು ಧ್ವಂಸ ಮಾಡಿತ್ತು. ಪರಿಣಾಮ ಬ್ರಿಟಿಷರ ಸೇನೆ ದಾರಿ ಕಾಣದಾಗಿತ್ತು. ಅಷ್ಟೇ ಅಲ್ಲದೆ ಟಿಪ್ಪು ಯುದ್ಧದಲ್ಲಿ ಕರ್ನಲ್ ವಿಲಿಯಂ ಬೈಲ್ ಸೇರಿದಂತೆ ಒಟ್ಟು ಎರಡು ಸಾವಿರ ಬ್ರಿಟಿಷ್ ಸೈನಿಕರನ್ನ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದರು. ಮತ್ತೋರ್ವ ಪ್ರಮುಖ ಬ್ರಿಟಿಷ್ ಸೇನಾನಿಯಾದ ಹೆಕ್ಟರ್ ಮನ್ರೋ ತನ್ನ ಸೇನೆಯನ್ನ ಯುದ್ಧ ಭೂಮಿಯಲ್ಲೇ ಬಿಟ್ಟು ಮದ್ರಾಸಿಗೆ ತಪ್ಪಿ ಓಡಿದ. ಈ ಸಂದರ್ಭದಲ್ಲಿ ಟಿಪ್ಪು ಸುಲ್ತಾನನ ರಾಕೆಟ್ ತಂತ್ರಜ್ಞಾನದ ಬಗ್ಗೆ ನಾವು ಗಮನಹರಿಸಬೇಕಾದದ್ದು ಅತಿ ಅಗತ್ಯ. ಏಕೆಂದರೆ ಹದಿನೆಂಟನೇ ಶತಮಾನದಲ್ಲಿ ಬ್ರಿಟಿಷ್ ಸೈನ್ಯದಲ್ಲಿ ಅತಿ ಮುಖ್ಯ ಪಾತ್ರ ವಹಿಸಿದ್ದ ಕಾಂಗ್ರೋ ರಾಕೆಟ್ಗಳ ಮೂಲ ತಂತ್ರಜ್ಞಾನ ಟಿಪ್ಪು ಸುಲ್ತಾನನ ರಾಕೆಟ್ಗಳೇ ಆಗಿದ್ದವು. ಟಿಪ್ಪುವಿನ ಮರಣದ ನಂತರ ಬ್ರಿಟಿಷರು ಮೈಸೂರಿನಿಂದ ಬ್ರಿಟನ್ಗೆ ತೆಗೆದುಕೊಂಡು ಹೋದ ಒಂಬೈನೂರಕ್ಕೂ ಹೆಚ್ಚು ರಾಕೆಟ್ಗಳ ಬಿಡಿಭಾಗಗಳನ್ನು ಅಧ್ಯಯನ ಮಾಡಿ ಸರ್ ವಿಲಿಯಂ ಕಾಂಗ್ರೋ ಎಂಬ ವಿಜ್ಞಾನಿಯಿಂದ ಆ ರಾಕೆಟ್ಗಳನ್ನು ತಯಾರಿಸಲಾಗಿತ್ತು. ಅಮೆರಿಕ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆಯಾದ ನಾಸಾದ ರಾಕೆಟ್ ಉಡಾವಣಾ ಸ್ಥಳದಲ್ಲಿ ಟಿಪ್ಪುವಿನ ಸೇನೆ ರಾಕೆಟ್ ಜೊತೆಗೆ ಬ್ರಿಟಿಷರ ವಿರುದ್ಧ ಯುದ್ಧ ಮಾಡುವ ದೃಶ್ಯಗಳನ್ನು ಚಿತ್ರಗಳಾಗಿ ಬಿಡಿಸಲಾಗಿದೆ. ತನ್ನದೇ ನೆಲದ ಸ್ವಂತ ದೇಶದ ಜನರ ನೆನಪಿನಿಂದ ಮರೆಯಾದ ಓರ್ವ ವ್ಯಕ್ತಿಯನ್ನ ಈ ಗ್ರಹದ ಮತ್ತೊಂದು ಮೂಲೆಯ ದೇಶದಲ್ಲಿ ರಾಕೆಟ್ ಯುದ್ಧ ತಂತ್ರಜ್ಞಾನದ ನಾಯಕನನ್ನಾಗಿ ಚಿತ್ರಿಸಲಾಗುತ್ತದೆ ಎಂದು ಟಿಪ್ಪು ಸುಲ್ತಾನ್ ಬಗ್ಗೆ ಅಗ್ನಿಯ ರೆಕ್ಕೆಗಳು ಎಂಬ ಆತ್ಮಚರಿತ್ರೆಯಲ್ಲಿ ನೆನಪು ಮಾಡಿಕೊಳ್ಳುತ್ತಾರೆ ಭಾರತದ ಮಾಜಿ ರಾಷ್ಟ್ರಪತಿ ದಿವಂಗತ ಎಪಿಜೆ ಅಬ್ದುಲ್ ಕಲಾಂ. ಯುದ್ಧ ಮುಂದುವರಿಯುತ್ತಲೇ ಇತ್ತು. ಸಾವಿರದ ಏಳುನೂರ ಎಂಬತ್ತೊಂದನೇ ವರ್ಷ ಜುಲೈ ಒಂದನೇ ತಾರೀಕು ಆರ್ಕಟ್ ಜಿಲ್ಲೆಯ ಪೋರ್ಟ್ನೋವಾದಲ್ಲಿ ನಡೆದ ಯುದ್ಧದಲ್ಲಿ ಸರ್ ಐರ್ಕೂಟ್ನಿಂದ ಸೋಲಿಗೀಡಾದರು ಹೈದರಲಿ. ಆದರೆ ಇದನ್ನು ಹೊರತುಪಡಿಸಿ ಉಳಿದ ಭಾಗಗಳಲ್ಲಿ ನಡೆದ ಎಲ್ಲ ಯುದ್ಧಗಳಲ್ಲೂ ಬ್ರಿಟಿಷರಿಗೆ ಅತಿದೊಡ್ಡ ಸವಾಲನ್ನ ಟಿಪ್ಪು ಮತ್ತು ಹೈದರ್ ಉಡುಗೊರೆಯಾಗಿ ನೀಡಿದ್ದರು. ಎರಡನೇ ಆಂಗ್ಲೋ ಮೈಸೂರು ಯುದ್ಧ ನಡೆಯುತ್ತಿದ್ದ ಸಂದರ್ಭದಲ್ಲಿ ಕ್ಯಾನ್ಸರ್ನಿಂದ ಬಳಲಿದ್ದ ಹೈದರಲಿ ಸಾವಿರದ ಏಳುನೂರ ಎಂಬತ್ತೆರಡರ ಡಿಸೆಂಬರ್ ಆರನೇ ತಾರೀಕು ಮೃತಪಟ್ಟಿದ್ದರು. ಈ ಘಟನೆ ಬ್ರಿಟಿಷ್ ಸೈನ್ಯಕ್ಕೆ ಹೊಸ ಉದ್ವೇಗವನ್ನ ನೀಡಿತ್ತು. ಹೈದರಲಿ ಇಲ್ಲದ ಕಾರಣಕ್ಕೆ ಟಿಪ್ಪು ಸುಲ್ತಾನ್ನನ್ನ ಗೆದ್ದು ಬಿಡಬಹುದು ಎಂಬ ತಪ್ಪು ಲೆಕ್ಕ ಹಾಕಿದ್ದರು. ಆದರೆ ಟಿಪ್ಪು ಬ್ರಿಟಿಷರ ಆ ಎಲ್ಲ ಲೆಕ್ಕಾಚಾರವನ್ನ ಸುಳ್ಳಾಗಿಸಿದ್ದ. ಅದೇ ವರ್ಷ ಡಿಸೆಂಬರ್ ಇಪ್ಪತ್ತಾರರಂದು ಅರಸನಾಗಿ ಅಧಿಕಾರ ಸ್ವೀಕರಿಸಿದ ಟಿಪ್ಪು ಸುಲ್ತಾನ್ ಯುದ್ಧವನ್ನ ಮುಂದುವರೆಸಿದ್ದ. ಯುರೋಪ್ನಲ್ಲಿ ಬ್ರಿಟನ್ ಮತ್ತು ಫ್ರಾನ್ಸ್ ನಡುವೆ ನಡೆಯುತ್ತಿದ್ದ ಯುದ್ಧ ಅಂತ್ಯದ ಕಡೆಗೆ ಮುಖ ಮಾಡಿತ್ತು. ಫ್ರಾನ್ಸ್ ರಾಜನಾಗಿದ್ದ ಹದಿನಾರನೇ ಲೂಯಿ ಬ್ರಿಟನ್ ಜೊತೆಗೆ ಶಾಂತಿಯ ಒಪ್ಪಂದ ಮಾಡಿಕೊಂಡಿದ್ದ. ಹೀಗಾಗಿ ಭಾರತದಲ್ಲಿ ಟಿಪ್ಪು ಸುಲ್ತಾನನ ಸಹಾಯಕ್ಕೆ ನೀಡಿದ್ದ ಸೈನ್ಯವನ್ನ ಫ್ರಾನ್ಸ್ ಹಿಂಪಡೆದುಕೊಂಡಿತ್ತು.
ಈ ವೇಳೆ ಟಿಪ್ಪು ಸುಲ್ತಾನನ ಆಕ್ರಮಣಶೀಲತೆಯಿಂದ ಅತಿ ಹೆಚ್ಚು ಘಾಸಿಗೆ ಒಳಗಾಗಿದ್ದ ಬ್ರಿಟಿಷ್ ಸೇನೆಯು ಯುದ್ಧವನ್ನ ನಿಲ್ಲಿಸುವ ತೀರ್ಮಾನಕ್ಕೆ ಬಂದಿತ್ತು. ಸಾವಿರದ ಏಳುನೂರ ಎಂಬತ್ನಾಲ್ಕು ಮಾರ್ಚ್ ಹನ್ನೊಂದನೇ ತಾರೀಕಿನಂದು ಸಹಿಯಾಗಿದ್ದ ಮಂಗಳೂರು ಒಡಂಬಡಿಕೆ ಎರಡನೇ ಆಂಗ್ಲೋ ಮೈಸೂರು ಯುದ್ಧಕ್ಕೆ ಇತಿಶ್ರೀ ಹಾಡಿತ್ತು. ಎರಡೂ ಕಡೆಯವರು ಶಾಂತಿಯನ್ನ ಕಾಯ್ದುಕೊಳ್ಳಬೇಕು ಎಂದು ಆ ಒಡಂಬಡಿಕೆಯಲ್ಲಿ ತೀರ್ಮಾನಕ್ಕೆ ಬರಲಾಗಿತ್ತು. ಆದರೆ ಈ ಒಡಂಬಡಿಕೆ ಬ್ರಿಟನ್ ಆಧಿಪತ್ಯಕ್ಕಾದ ಅವಮಾನ ಎಂದು ಭಾವಿಸಿದ್ದ ವಾರ್ನ್ ಹೆಸ್ಟಿಂಗ್ಸ್. ಭಾರತದ ಹಲವು ಭಾಗಗಳನ್ನ ಆಕ್ರಮಿಸಿಕೊಂಡಿದ್ದ ಈಸ್ಟ್ ಇಂಡಿಯಾ ಕಂಪನಿ ಸಣ್ಣ ಸಂಸ್ಥಾನವಾದ ಮೈಸೂರು ಅರಸರ ಎದುರು ಸೋಲೊಪ್ಪಿಕೊಂಡಂತಿದೆ ಈ ಒಡಂಬಡಿಕೆ ಎಂದು ಅಸಮಾಧಾನ ಹೊರಹಾಕಿದ್ದ ವಾರ್ನ್ ಹೆಸ್ಟಿಂಗ್ಸ್. ಟಿಪ್ಪು ಸುಲ್ತಾನನ ವಿರುದ್ಧ ಬ್ರಿಟಿಷರಿಗಿದ್ದ ಸಿಟ್ಟು ಇನ್ನೂ ಅಧಿಕವಾಯಿತು. ಆದರೂ ಶಾಂತಿ ಒಪ್ಪಂದವನ್ನ ಉಪಯೋಗಿಸಿಕೊಂಡು ಈ ಸಮಯದಲ್ಲಿ ಟಿಪ್ಪು ವಿರುದ್ಧ ಗೆಲ್ಲಲು ಮತ್ತಷ್ಟು ಬಲಿಷ್ಠ ಸೈನ್ಯವನ್ನ ಕಟ್ಟಿಕೊಳ್ಳಬೇಕು ಎಂಬ ನಿರ್ಧಾರಕ್ಕೆ ಬಂದಿದ್ದ ವಾರ್ನ್ ಹೆಸ್ಟಿಂಗ್ಸ್. ಸೈನ್ಯವನ್ನ ಕಟ್ಟುವುದರ ಜೊತೆಗೆ ಬ್ರಿಟಿಷರು ಟಿಪ್ಪು ವಿರುದ್ಧದ ಕೆಲಸದಲ್ಲೇ ನಿರತರಾಗಿದ್ದರು. ಮೈಸೂರು ಸಂಸ್ಥಾನದ ಸುತ್ತಲಿನ ಅರಸರನ್ನ ಟಿಪ್ಪು ಸುಲ್ತಾನನ ವಿರುದ್ಧ ಎತ್ತಿಕಟ್ಟುವಲ್ಲಿ ಬ್ರಿಟಿಷರು ಯಶಸ್ವಿಯಾಗಿದ್ದರು. ಅಷ್ಟೇ ಅಲ್ಲದೆ ಮೈಸೂರಿನಲ್ಲೇ ಇದ್ದವರನ್ನ ಉಪಯೋಗಿಸಿ ವಂಚನೆಯಿಂದ ಟಿಪ್ಪುವನ್ನ ಕೊಲ್ಲುವುದಕ್ಕಾಗಿ ಬ್ರಿಟಿಷರು ಯೋಜನೆ ರೂಪಿಸಿದ್ದರು. ಹೇಡಿಯಂತೆ ನೂರು ದಿನ ಬದುಕುವುದಕ್ಕಿಂತ ಒಂದು ದಿನ ಬದುಕಿದರೂ ಹುಲಿಯಂತೆ ಹೋರಾಡಿ ಮಡಿಯುವುದು ಲೇಸು ಎಂದು ಭಾವಿಸಿದ್ದ ಸ್ವಾತಂತ್ರ್ಯದ ಕನಸು ಕಂಡಿದ್ದ ಟಿಪ್ಪು ಸುಲ್ತಾನ್ ಕೊನೆಯವರೆಗೂ ಹೋರಾಡುತ್ತಲೇ ಸಾಧಾರಣ ಸೈನಿಕನಂತೆ ಮೃತಪಟ್ಟಿದ್ದ. ಯಾವ ಕಾಲದಲ್ಲೂ ಟಿಪ್ಪುವನ್ನ ನೇರ ನೇರ ಯುದ್ಧದಲ್ಲಿ ಸೋಲಿಸಲು ಸಾಧ್ಯವಿಲ್ಲ ಎಂಬುದನ್ನ ಅರಿತಿದ್ದ ಬ್ರಿಟಿಷರು ಆತನನ್ನ ಮೋಸ ಮತ್ತು ವಂಚನೆಯಿಂದಲೇ ಕೊಂದಿದ್ದರು. ಟಿಪ್ಪುವಿನ ಸೋಲಿಗೆ ಹಿತಶತ್ರುಗಳೇ ಕಾರಣರಾಗಿದ್ದರು. ಮೂರು ಮತ್ತು ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧ ಮತ್ತು ಟಿಪ್ಪುವಿನ ಕೊನೆಯ ದಿನಗಳು ಹಾಗೂ ಆತನ ಆಡಳಿತ ವೈಖರಿಯ ಬಗ್ಗೆ ಮುಂದಿನ ಸಂಚಿಕೆಯಲ್ಲಿ ನೋಡೋಣ.